ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಭಾನುವಾರದ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರುವಾಗ ನಿಮಗೆ ಅನಿಸುತ್ತೆ ಎಲ್ಲಿ ಇದು ವಿಡಿಯೋ ಅಂತೇಳ್ಬಿಟ್ಟು. ಹೌದು, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಹಳೆದೇವರ ಹೊನ್ನಾಳಿಯಲ್ಲಿ ಶ್ರೀ ಭಗವದ್ ರಾಮಾನುಜ ಆಚಾರ್ಯರ ಮಠ ಇದೆ. ಅಲ್ಲಿ ಒಂದು ಸಮುದಾಯ ಭವನವನ್ನು ಕಟ್ಟಿದ್ದಾರೆ. ಅದರ ಒಂದು ಸಣ್ಣದಾದ ಗೃಹಪ್ರವೇಶದ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಸುಮಾರು ಜನ ಈ ಗೃಹಪ್ರವೇಶಕ್ಕೆ ಬರೋದಕ್ಕಾಗಿಲ್ಲ, ಯಾಕೆಂದರೆ ಸಡನ್ನಾಗಿ ಕೂಡ ಮಾಡಿರೋದು. ಹಾಗಾಗಿ ಎಲ್ಲರೂ ಕೂಡ ಈ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ವಿಡಿಯೋನ ಮುಂದುವರ್ಸೋಣ. ರಾಮಾನುಜ ಆಚಾರ್ಯರ ಮಠದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಬೇಕು ಅಂತೇಳಿದರೆ ನಾನು ಹಳೆ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಹಾಗೆಯೇ ಹೊಸಬ್ರು ಯಾರಿದ್ದೀರಾ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು. ಹಾಗೆಯೇ ಒಂದು ದೇವಸ್ಥಾನದ ಮುಂದೆ ಒಂದು ಸುಂದರವಾದ ರಂಗೋಲಿಯನ್ನು ಹಾಕಿ ಸುಮಾರು ಬೆಳಗ್ಗಿನ ಜಾವ ಐದು ಐದೂವರೆ ಆಗಿತ್ತು ಅನಿಸುತ್ತೆ. ಆ ಸಮಯದಿಂದ ನಾವು ಪೂಜೆಯನ್ನೆಲ್ಲ ಪ್ರಾರಂಭ ಮಾಡಿದ್ವಿ. ಹಾಗೆಯೇ ಇಲ್ಲಿ ಬೆಳಗಿನ ಜಾವನೇ ಪೂಜೆ ಎಲ್ಲ ಮುಗಿಸಿತ್ತು, ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿದ ಮೇಲೆ ನಮ್ಮ ಗೃಹಪ್ರವೇಶದ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ವಿ. ಹಾಗೆಯೇ ಇವರು ದೊಡ್ಡಮ್ಮರು ಹಾಗೆ ಅಮ್ಮ ಇವ್ರು ನೋಡಿರ್ತೀರ, ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಹಾಗೆಯೇ ಇಲ್ಲಿ ಪೂಜೆಗೆ ಅವರು ಕೂಡ ಬಂದಿದ್ರು ಅಷ್ಟೇ, ಇನ್ನು ಯಾರನ್ನೂ ಕೂಡ ಇನ್ವೈಟ್ ನಾವು ಮಾಡಿರಲಿಲ್ಲ. ಹಾಗೆಯೇ ಇಲ್ಲೇ ಕೂಡ ಕೃಷ್ಣನ ವಿಗ್ರಹ ಮತ್ತು ಗಣಪತಿ ವಿಗ್ರಹನ ಇಟ್ಬಿಟ್ಟು ಅಲ್ಲೇ ನಾವು ಪೂಜೆ ಮಾಡಿ, ಹಾಗೆ ಹೊಳೆಯಿಂದ ನೀರು ತೊಗೊಂಬಂದ್ಬಿಟ್ಟು ಅದಕ್ಕೆ ಕಳಸನ ಕಳಸಕ್ಕೆ ನೀರು ಹಾಕಿ ಅಲ್ಲೇ ಕೂಡ ಪೂಜೆಗೆಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಂಡ್ವಿ ಎಲ್ಲರೂ ಸೇರಿಕೊಂಡು.
ದೇವಿ ನಾರಾಯಣೇ ನಮೋಸ್ತುತೆ. ಓಂ ಸತ್ಯಂ ಯೋನಾವಿಣಿಮಹಿ ಗಾತುಂ ಯಜ್ಞಾಯ ಯಜ್ಞಪತೇ ದೈವಿ ಸ್ವಸ್ತಿ ನಮೃತಂ ಅಮೃತಂ ಬ್ರಹ್ಮ ಪುರೋಸ್ತುಃ. ಓಂ ನಮೋ ನಾರಾಯಣಾಯ ವಿದ್ಮಹೇ. ಪೂಜಾಂ ಪೂಜಾಂ ಸಮರ್ಪಯಾಮಿ. ತದನಂತರ ಗಂಗಾಕಳಸಸ್ಯ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಾಮಿ, ಪೂಜಾಂ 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 ಸಮರ್ಪಯಾಮಿ.
ಹಾಗೆಯೇ ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, ಹೊಸ ಸಮುದಾಯ ಭವನದ ಒಂದು ಗೃಹಪ್ರವೇಶ ಆದಮೇಲೆ ಇಲ್ಲೂ ಒಂದು ವಿವಾಹ ಮದುವೆ ಕಾರ್ಯಕ್ರಮ ಇತ್ತು. ಆ ಹೊಸದು ಒಂದು ಸಮುದಾಯ ಭವನ ಹಾಗೆ ಊಟದ ಹಾಲು ಯಾವ ರೀತಿಯಾಗಿದೆ ಅಂತೇಳ್ಬಿಟ್ಟು ಇದೇ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆಯೇ ಇದೇ ಮೊದಲನೇ ಸಲ ಅಲ್ಲ, ತುಂಬ ಸಲ ಆಗಿದೆ. ಹಾಗೆ ಸಮುದಾಯದ ಭವನದಲ್ಲಿ ಮೊದಲನೇ ಸಲ ಆಗ್ತಾ ಇರುವಂಥ ವಿವಾಹ ಇದು, ಮದುವೆ ಕಾರ್ಯಕ್ರಮ. ಅದೂ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳ್ಬಿಟ್ಟು ಇದೇ ವಿಡಿಯೋದಲ್ಲೇ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬನ್ನಿ. ಹಾಗೆ ನಿಮಗೆ ಸಪ್ರೇಟಾಗಿ ವಿಡಿಯೋ ಏನಾದರೂ ಬೇಕು ಅಂತ ಹೇಳಿದರೆ ನಿಜವಾಗ್ಲೂ ನಾನು ಶೇರ್ ಮಾಡ್ತೀನಿ.